ಓಂ ನಮೋ ಭಗವತೆ ವಾಸುದೇವಾಯ. Hare krishna. ಶ್ರೀಮದ್ಭಾಗವತದಲ್ಲಿ 1ನೇ ಸ್ಕಂದದ 16ನೇ ಅಧ್ಯಾಯ, ಅದರಲ್ಲಿ ಶೌನಕಾದಿ ಋಷಿಗಳು ಸೂತ ಪುರಾಣಿಕರನ್ನ ಪ್ರಶ್ನೆ ಇಡ್ತಾ ಇದ್ದಾರೆ. ಪರೀಕ್ಷಿತ ಮಹಾರಾಜ ಆ ಕಲಿಯನ್ನ ಯಾಕೆ ಘೋರವಾಗಿ ಶಿಕ್ಷಿಸಲಿಲ್ಲ? ಹಾಗೆಯೇ ಇದು ಶ್ರೀಕೃಷ್ಣನಿಗೆ ಸಂಬಂಧಪಟ್ಟಿರುವಂತಹ ವಿಷಯವಾಗಿದ್ದಲ್ಲಿ ಅದನ್ನು ವಿಸ್ತಾರವಾಗಿ ಹೇಳಿ ನಮಗೆ ಅಂತ ಹೇಳ್ತಾ ಅವರು ಮುಂದೆ ಕಲಿಯುಗದ ಮನುಷ್ಯರ ಲಕ್ಷಣಗಳನ್ನು ಹೇಳಿದರು. ಅವರು ಮುಂದೆ ಹೇಳ್ತಾ ಹೇಳ್ತಾರೆ, ಅಲ್ಪಾಯುಷಿಗಳು, ಅಲ್ಪಮತಿಗಳು, ಸೋಮಾರಿಗಳಾದಂತಹ ಈ ಕಲಿಯುಗದ ಮಾನವರು ಹಗಲೆಲ್ಲ ವ್ಯರ್ಥ ಶ್ರಮ ಪಡ್ತಾರೆ, ರಾತ್ರಿ ತಮ್ಮ ಕಾಲವನ್ನು ನಿದ್ರೆಯಲ್ಲಿ ಕಳೀತಾರೆ, ಇದೆಲ್ಲ ಇಂದ್ರಿಯ ಸುಖಕ್ಕಾಗಿ ಅವರು ಮಾಡ್ತಾರೆ ಅಂತ ಶೌನಕಾದಿಗಳು ಹೇಳ್ತಾ ಇದ್ದಾರೆ. ಈಗ ಇವತ್ತಿನ ಶ್ಲೋಕಗಳನ್ನು ನೋಡ್ತಾ ಹೋಗೋಣ. 1ನೇ ಸ್ಕಂದದ 16ನೇ ಅಧ್ಯಾಯದ 10ನೆಯ ಶ್ಲೋಕ. ಯದಾ ಪರೀಕ್ಷಿತ್ ಕುರುಜಾಂಗಲೇ ವಸತ್ ಕಲಿಂ ಪ್ರವಿಷ್ಟಂ ನಿಜ ಚಕ್ರವರ್ತಿತೆ ನಿಶಮ್ಯ ವಾರ್ತಾ ಮನತಿ ಪ್ರಿಯಾಂ ತತಃ ಶರಾಸನಂ ಸಂಯುಗ ಶೌಂಡಿರಾದದೆ. ಸೂತ ಮುನಿಗಳು ಹೇಳಿದರು, ಪರೀಕ್ಷಿತ ಮಹಾರಾಜನು ಕುರು ಸಾಮ್ರಾಜ್ಯದ ರಾಜಧಾನಿಯಲ್ಲಿ ವಾಸಿಸುತ್ತಿದ್ದಾಗ ಆತನ ರಾಜ್ಯದ ವ್ಯಾಪ್ತಿಯೊಳಗೆ ಕಲಿಯುಗದ ಲಕ್ಷಣಗಳು ಸುಳಿಯಲಾರಂಭಿಸಿದವು. ಪರೀಕ್ಷಿತ ರಾಜನಿಗೆ ಇದು ತಿಳಿದಾಗ ಪ್ರಿಯವಾಗಲಿಲ್ಲ. ಆದರೂ ಹೋರಾಡಲು ಆತನಿಗೊಂದು ಅವಕಾಶ ಸಿಕ್ಕಿದಂತಾಯಿತು. ಬಿಲ್ಲು ಬಾಣಗಳನ್ನು ತೆಗೆದುಕೊಂಡು ಆತ ಸ್ವತಃ ಯುದ್ಧಕ್ಕೆ ಸಿದ್ಧನಾದನು. ಮಹಾರಾಜ ಪರೀಕ್ಷಿತನ ಆಡಳಿತ ಕ್ರಮ ಎಷ್ಟು ಚೆನ್ನಾಗಿತ್ತೆಂದರೆ ಆತ ತನ್ನ ರಾಜಧಾನಿಯಲ್ಲಿ ನೆಮ್ಮದಿಯಿಂದ ವಾಸಿಸುತ್ತಿದ್ದನು. ಆದರೆ ಆ ಸಮಯಕ್ಕಾಗಲೇ ಕಲಿಯುಗದ ಲಕ್ಷಣಗಳು ತನ್ನ ರಾಜ್ಯದ ವ್ಯಾಪ್ತಿಯೊಳಗೆ ಸುಳಿಯಲಾರಂಭಿಸಿವೆ ಎಂಬ ಸುದ್ದಿ ಆತನಿಗೆ ತಲುಪಿತು. ಈ ಸುದ್ದಿ ಆತನಿಗೆ ಪ್ರಿಯವಾಗಿರಲಿಲ್ಲ. ಕಲಿಯುಗದ ಲಕ್ಷಣಗಳಾವುವು ಅಂತಂದರೆ, ಕಲಿಯುಗದ ಲಕ್ಷಣಗಳೆಂದರೆ ಇತರ ಹೆಂಗಸಿನೊಡನೆ ಅನೈತಿಕ ಸಂಬಂಧ, ಮಾಂಸಾಹಾರ ಸೇವನೆ, ಮಾದಕ ವಸ್ತು ಸೇವನೆ ಹಾಗೂ ಜೂಜಾಟದಲ್ಲಿ ಸುಖಿಸುವುದು. ಕಲಿಯುಗವೆಂದರೆ ವಾಸ್ತವವಾಗಿ ಕಲಹ ಯುಗವೆಂದೇ ಅರ್ಥ. ಅಲ್ಲದೆ ಮಾನವ ಸಮಾಜದಲ್ಲಿ ಮೇಲೆ ಹೇಳಿದ 4 ಲಕ್ಷಣಗಳು ಎಲ್ಲ ರೀತಿಯ ಜಗಳಗಳಿಗೂ ಮೂಲ ಕಾರಣ. ಈಗಾಗಲೇ ತನ್ನ ರಾಜ್ಯದ ಕೆಲವು ಜನರು ಈ ಲಕ್ಷಣಗಳಿಗೆ ಗುರಿಯಾಗಿರುವುದು ಪರೀಕ್ಷಿತ ಮಹಾರಾಜನಿಗೆ ತಿಳಿಯಿತು.
ಅಶಾಂತಿಗೆ ಕಾರಣವಾಗುವ ಇಂತಹ ಕಾರಣಗಳ ಬಗ್ಗೆ ಶೀಘ್ರ ಕ್ರಮ ಕೈಗೊಳ್ಳಲು ಆತ ಅಪೇಕ್ಷಿಸಿದ. ಅಂದರೆ ಮಹಾರಾಜ ಪರೀಕ್ಷಿತನ ಆಳ್ವಿಕೆಯವರೆಗಾದರೂ ಸಾಮಾಜಿಕ ಜೀವನದಲ್ಲಿ ಅಂತಹ ಲಕ್ಷಣಗಳು ಇರಲೇ ಇಲ್ಲ. ಅಂತಹ ಲಕ್ಷಣಗಳು ಅಲ್ಪ ಸ್ವಲ್ಪ ಸುಳಿಯಲಾರಂಭಿಸಿದ ತತ್ಕ್ಷಣವೇ ಅದನ್ನು ಆತ ನಿರ್ಮೂಲನ ಮಾಡಲು ಬಯಸಿದ. ಕಲಿಯುಗದ ಲಕ್ಷಣಗಳ ಸುಳಿವಿನ ಸುದ್ದಿ ಆತನಿಗೆ ಪ್ರಿಯವಾದುದು ಅಲ್ಲವಾದರೂ ಒಂದು ರೀತಿ ಅದು ಇಷ್ಟವಾದುದೇ ಆಯಿತು. ಏಕೆಂದರೆ ಮಹಾರಾಜ ಪರೀಕ್ಷಿತನಿಗೆ ಇದು ಹೋರಾಟದ ಅವಕಾಶವನ್ನು ಕಲ್ಪಿಸಿತು. ಸಣ್ಣ ಪುಟ್ಟ ರಾಜ್ಯಗಳೆಲ್ಲ ಆತನ ಅಧೀನದಲ್ಲಿದ್ದು ಶಾಂತವಾಗಿದ್ದುದರಿಂದ ಆತನಿಗೆ ಹೋರಾಟದ ಅಗತ್ಯವೇ ಇರಲಿಲ್ಲ. ಈಗ ಕಲಿಯುಗದ ದುಷ್ಟಶಕ್ತಿಗಳು ಆತನ ಹೋರಾಟ ಚೇತನದ ಪ್ರದರ್ಶನಕ್ಕೆ ಅವಕಾಶ ಕಲ್ಪಿಸಿದವು. ಒಳ್ಳೆಯ ಕ್ರೀಡಾಪಟು ಹೇಗೆ ಕ್ರೀಡಾ ಪಂದ್ಯದ ಅವಕಾಶಕ್ಕೆ ಆಸಕ್ತಿಯಿಂದ ಕಾಯುತ್ತಿರುತ್ತಾನೋ ಅಂತೆಯೇ ಒಳ್ಳೆಯ ಕ್ಷತ್ರಿಯ ರಾಜ ಸಹ ಯಾವಾಗಲೂ ಹೋರಾಡುವ ಅವಕಾಶಕ್ಕೆ ಕಾತರನಾಗಿರುತ್ತಾನೆ. ಕಲಿಯುಗದಲ್ಲಿ ಅಂತಹ ಲಕ್ಷಣಗಳು ಪೂರ್ವ ನಿರ್ಧಾರಿತ ಎಂಬ ವಾದ ಸರಿಯಿಲ್ಲ. ಹಾಗಿದ್ದಿದ್ದರೆ ಅವುಗಳ ವಿರುದ್ಧ ಹೋರಾಟಕ್ಕೆ ಸಿದ್ಧತೆಗಳಾದರೂ ಏಕೆ? ಸೋಮಾರಿಗಳು, ನತದೃಷ್ಟರು ಇಂತಹ ವಾದ ಮಾಡುತ್ತಾರೆ. ಮಳೆಗಾಲದಲ್ಲಿ ಮಳೆ ಬರುತ್ತದೆಂದು ಪೂರ್ವ ನಿಶ್ಚಿತ, ಆದರೂ ಜನರು ಅದರಿಂದ ರಕ್ಷಣೆ ಪಡೆಯಲು ಮುನ್ನೆಚ್ಚರಿಕೆ ಪಡೆದುಕೊಳ್ಳುತ್ತಾರೆ. ಅಂತೆಯೇ ಕಲಿಯುಗದಲ್ಲಿ ಮೇಲೆ ಸೂಚಿಸಿದ ಲಕ್ಷಣಗಳು ಸಾಮಾಜಿಕ ಜೀವನದಲ್ಲಿ ತಲೆದೋರುವುದು ಖಚಿತ. ಆದರೆ ಕಲಿಯುಗದ ಈ ದುಷ್ಟಶಕ್ತಿಗಳ ಸಹವಾಸದಿಂದ ಪ್ರಜೆಗಳನ್ನು ರಕ್ಷಿಸುವುದು ರಾಜ್ಯದ ಕರ್ತವ್ಯ. ಮಹಾರಾಜ ಪರೀಕ್ಷಿತನು ಕಲಿಯುಗದ ಈ ಲಕ್ಷಣಗಳಲ್ಲಿ ನಿರತರಾದ ದುಷ್ಟರನ್ನು ಶಿಕ್ಷಿಸಿ ಧರ್ಮ ಸಂಸ್ಕೃತಿಯ ಆಚರಣೆಯಿಂದ ಪರಿಶುದ್ಧರಾಗಿದ್ದ ಮುಗ್ಧ ಜನರನ್ನು ಅವರಿಂದ ರಕ್ಷಿಸ ಬಯಸಿದನು. ಇಂತಹ ರಕ್ಷಣೆ ನೀಡುವುದು ರಾಜನ ಕರ್ತವ್ಯ. ಪರೀಕ್ಷಿತ ಮಹಾರಾಜನು ಹೋರಾಡಲು ಸಿದ್ಧನಾದದ್ದು ಈ ದೃಷ್ಟಿಯಿಂದ ಸರಿಯಾಗಿ ಇದ್ದಿತು. ಮುಂದಿನ ಶ್ಲೋಕ 11ನೆಯ ಶ್ಲೋಕ. ಸ್ವಲಂಕೃತಂ ಶ್ಯಾಮತುರಂಗಯೋಜಿತಂ ರಥಂ ಮೃಗೇಂದ್ರಧ್ವಜಮಾಶ್ರಿತಃ ಪುರಾತ್ ವೃತೋ ರಥಾಶ್ವದ್ವಿಪಪತ್ರಿಯುಕ್ತಯಾ ಸ್ವಸೇನಯಾ ದಿಗ್ವಿಜಯಾಯ ನಿರ್ಗತಃ. ಕಪ್ಪು ಕುದುರೆಗಳನ್ನು ಹೂಡಿದ ರಥದಲ್ಲಿ ಪರೀಕ್ಷಿತ ರಾಜನು ಕುಳಿತನು. ಆತನ ಧ್ವಜದಲ್ಲಿ ಸಿಂಹದ ಚಿಹ್ನೆ ಇದ್ದಿತು. ಹಾಗೆ ಅಲಂಕೃತನಾಗಿ ರಥ, ಅಶ್ವ, ಗಜಬಲ ಮತ್ತು ಪದಾತಿ ಸೈನಿಕರಿಂದ ಸುತ್ತುವರಿಯಲ್ಪಟ್ಟು ಆತನು ಎಲ್ಲ ದಿಕ್ಕುಗಳಲ್ಲಿಯೂ ದಿಗ್ವಿಜಯ ನಡೆಸಲು ರಾಜಧಾನಿಯನ್ನ ಬಿಟ್ಟನು.
ಬಿಳಿಯ ಕುದುರೆಗಳಿಗೆ ಬದಲಾಗಿ ರಥಕ್ಕೆ ಕಪ್ಪು ಕುದುರೆಗಳನ್ನು ಹೂಡಿದ್ದರಿಂದ ಮಹಾರಾಜ ಪರೀಕ್ಷಿತನು ತನ್ನ ತಾತ ಅರ್ಜುನನಿಂದ ಭಿನ್ನನಾಗಿದ್ದನು. ಆತನ ತಾತನ ರಥದ ಧ್ವಜದಲ್ಲಿ ಹನುಮಂತನ ಚಿಹ್ನೆ ಇದ್ದರೆ ಈತನ ಧ್ವಜದಲ್ಲಿ ಸಿಂಹದ ಚಿಹ್ನೆ ಇತ್ತು. ಅಲಂಕೃತಗೊಂಡ ರಥಗಳು, ಅಶ್ವಬಲ, ಗಜಬಲ, ಪದಾತಿ ಸೈನಿಕರು ಹಾಗೂ ವಾದ್ಯವೃಂದದವರು ಸುತ್ತುವರೆದಿದ್ದ ಪರೀಕ್ಷಿತ ಮಹಾರಾಜನ ಆ ರಾಜ ಮೆರವಣಿಗೆ ಕಣ್ಣಿಗೆ ಮುದ ನೀಡುವಂತಹದು ಮಾತ್ರವಲ್ಲ, ಯುದ್ಧಭೂಮಿಯಲ್ಲಿಯೂ ಸೌಂದರ್ಯ ದೃಷ್ಟಿಯಿಂದ ಕೂಡಿದ ನಾಗರಿಕತೆಯ ಲಕ್ಷಣವಾಗಿತ್ತು. ಮುಂದಿನ ಶ್ಲೋಕ 12ನೆಯ ಶ್ಲೋಕ. ಭದ್ರಾಶ್ವಂ ಕೇತುಮಾಲಂ ಚ ಭಾರತಂ ಚೋತ್ತರಾನ್ ಕುರೂನ್ ಕಿಂ ಪುರುಷಾದೀನಿ ವರ್ಷಾಣಿ ವಿಜಿತ್ಯ ಜಗೃಹೇ ಬಲಿಂ. ಆಗ ಮಹಾರಾಜ ಪರೀಕ್ಷಿತನು ಭೂಮಂಡಲದ ಎಲ್ಲ ಭಾಗಗಳನ್ನು ಭದ್ರಾಶ್ವ, ಕೇತುಮಾಲ, ಭಾರತ, ಉತ್ತರ ಕುರುಪ್ರದೇಶ, ಕಿಂಪುರುಷ ಇತ್ಯಾದಿ ಗೆದ್ದು ಆಯಾ ಪ್ರದೇಶದ ರಾಜರುಗಳಿಂದ ಕಾಣಿಕೆಗಳನ್ನು ಸ್ವೀಕರಿಸಿದನು. ಈ ಎಲ್ಲ ಪ್ರದೇಶಗಳ ವಿವರಣೆಯನ್ನು ಈ ಶ್ಲೋಕದ ಭಾವಾರ್ಥದಲ್ಲಿ ನೀಡಲಾಗಿದೆ. ಭದ್ರಾಶ್ವ ಇದು ಮೇರು ಪರ್ವತದ ಸಮೀಪದ ಭೂಭಾಗ ಮತ್ತು ಭದ್ರಾಶ್ವ ಗಂಧಮಾದನ ಪರ್ವತದಿಂದ ಲವಣ ಸಮುದ್ರದವರೆಗೆ ವಿಸ್ತರಿಸಿದೆ. ಈ ಪ್ರದೇಶದ ವರ್ಣನೆಯು ಮಹಾಭಾರತದಲ್ಲಿ ಇದೆ. ಮಹಾಭಾರತದ ಭೀಷ್ಮ ಪರ್ವದ 7ನೇ ಅಧ್ಯಾಯದ 14ರಿಂದ 18ನೆಯ ಶ್ಲೋಕಗಳಲ್ಲಿ ಈ ಭದ್ರಾಶ್ವದ ಬಗ್ಗೆ ವಿವರಣೆ ಇದೆ. ಇದನ್ನು ಸಂಜಯ ಧೃತರಾಷ್ಟ್ರನಿಗೆ ವರ್ಣಿಸಿದ್ದಾನೆ. ಮಹಾರಾಜ ಯುಧಿಷ್ಠಿರ ಸಹ ಈ ಪ್ರದೇಶವನ್ನು ಗೆದ್ದಿದ್ದನು. ಹೀಗಾಗಿ ಈ ಪ್ರದೇಶ ಆತನ ಸಾಮ್ರಾಜ್ಯದ ವ್ಯಾಪ್ತಿಯಲ್ಲಿ ಸೇರಿತ್ತು. ತನ್ನ ತಾತ ಆಳುತ್ತಿದ್ದ ಎಲ್ಲ ಪ್ರದೇಶಕ್ಕೂ ಪರೀಕ್ಷಿತ ರಾಜನು ಚಕ್ರವರ್ತಿ ಎಂದು ಈ ಮೊದಲೇ ಘೋಷಿಸಲಾಗಿದ್ದರೂ ರಾಜಧಾನಿಯಿಂದ ಹೊರಗಿದ್ದಾಗ ಅವರಿಂದ ಕಾಣಿಕೆಗಳನ್ನು ಸ್ವೀಕರಿಸಬೇಕಾದರೆ ಅಲ್ಲಿ ತನ್ನ ಸಾರ್ವಭೌಮತ್ವವನ್ನು ಸ್ಥಾಪಿಸಬೇಕಾಗಿತ್ತು. ಕೇತುಮಾಲ ಈ ಭೂಮಂಡಲವನ್ನು ಸಪ್ತಸಾಗರಗಳು ಸಪ್ತ ದ್ವೀಪಗಳಾಗಿ ವಿಭಜಿಸಿವೆ. ಇವುಗಳ ಮಧ್ಯ ದ್ವೀಪವನ್ನು ಜಂಬೂದ್ವೀಪವೆಂದು ಕರೆದು ಅದನ್ನು 8 ಪರ್ವತಗಳಿಂದ 9 ವರ್ಷಗಳಾಗಿ ಅಥವಾ ಭಾಗಗಳಾಗಿ ವಿಭಜಿಸಿದೆ. ಮೇಲೆ ಹೇಳಿದ ಖಂಡಗಳಲ್ಲಿ ಭಾರತ ವರ್ಷವೂ ಒಂದು. ಕೇತುಮಾಲವನ್ನೂ ಸಹ ಇವುಗಳಲ್ಲಿ ಒಂದೆಂದು ವಿವರಿಸಲಾಗಿದೆ. ಕೇತುಮಾಲ ವರ್ಷದಲ್ಲಿ ಸ್ತ್ರೀಯರು ಅತ್ಯಂತ ಚೆಲುವೆಯರೆಂದು ಹೇಳಲಾಗಿದೆ. ಇದನ್ನು ಅರ್ಜುನ ಸಹ ಗೆದ್ದಿದ್ದನು. ಜಗತ್ತಿನ ಈ ಭೂಭಾಗದ ವರ್ಣನೆಯು ಮಹಾಭಾರತದಲ್ಲಿ ದೊರೆಯುತ್ತದೆ.
ಮಹಾಭಾರತದ ಸಭಾಪರ್ವದ 28ನೆಯ ಅಧ್ಯಾಯದ 6ನೇ ಶ್ಲೋಕದಲ್ಲಿ ಈ ಕೇತುಮಾಲದ ವರ್ಣನೆ ಇದೆ. ಈ ಭೂಭಾಗವು ಮೇರು ಪರ್ವತದ ದಕ್ಷಿಣಕ್ಕಿದೆ ಎಂದು ಹೇಳಲಾಗಿದೆ. ಇಲ್ಲಿಯ ಜನರು 10,000 ವರ್ಷಗಳು ಜೀವಿಸುತ್ತಿದ್ದರು. ಜಗತ್ತಿನ ಈ ಭಾಗದಲ್ಲಿ ಜೀವಿಸುತ್ತಿರುವ ಜನರು ಹೊಂಬಣ್ಣದವರಾಗಿದ್ದು, ಇಲ್ಲಿನ ಹೆಂಗಸರು ಸ್ವರ್ಗದ ದೇವತೆಗಳನ್ನು ಹೋಲುತ್ತಾರೆ. ಇಲ್ಲಿಯ ನಿವಾಸಿಗಳು ಎಲ್ಲ ರೀತಿಯ ದುಃಖ ಹಾಗೂ ವ್ಯಾಧಿಗಳಿಂದ ಮುಕ್ತರಾಗಿರುತ್ತಾರೆ. ಭಾರತ ವರ್ಷ. ಈ ಭೂಭಾಗ ಸಹ ಜಂಬೂದ್ವೀಪದ 9 ವರ್ಷಗಳಲ್ಲಿ ಒಂದು. ಭಾರತ ವರ್ಷದ ವರ್ಣನೆ ಮಹಾಭಾರತದಲ್ಲಿ ಇದೆ. ಜಂಬೂದ್ವೀಪದ ಮಧ್ಯದಲ್ಲಿ ಇಳಾವೃತ ವರ್ಷವಿದೆ. ಇಳಾವೃತದ ದಕ್ಷಿಣಕ್ಕೆ ಹರಿವರ್ಷವಿದೆ. ಈ ವರ್ಷಗಳ ವರ್ಣನೆಯನ್ನು ಮಹಾಭಾರತದಲ್ಲಿ ಈ ರೀತಿಯಾಗಿ ಕೊಟ್ಟಿದೆ. ನಗರಾಂಶ್ಚ ವನಾಂಶ್ಚೈವ ನದೀಶ್ಚ ವಿಮಲೋದಕಾಃ ಪುರುಷಾಂ ದೇವಕಲ್ಪಾಂಶ್ಚ ನಾರೀಶ್ಚ ಪ್ರಿಯದರ್ಶನಾಃ ಅದೃಷ್ಟಪೂರ್ವಾನ್ ಸುಭಗಾನ್ ಸದದರ್ಶಧನಂಜಯಃ ಸದನಾನಿ ಚ ಶುಭ್ರಾಣಿ ನಾರೀಶ್ಚಾಪ್ಸರಸಾಂ ನಿಭಾಃ. ಈ ಎರಡು ಖಂಡಗಳಲ್ಲಿಯ ಹೆಂಗಸರು ಸುಂದರಿಯರೆಂದು ಇಲ್ಲಿ ಸೂಚಿಸಿದೆ. ಅವರಲ್ಲಿ ಕೆಲವರಂತೂ ಅಪ್ಸರೆಯರಿಗೆ ಅಥವಾ ಸ್ವರ್ಗದ ಸ್ತ್ರೀಯರಿಗೆ ಸಮಾನರೆಂದು ಹೇಳಲಾಗಿದೆ. ಉತ್ತರ ಕುರು. ವೈದಿಕ ಭೂಗೋಳಶಾಸ್ತ್ರದ ಪ್ರಕಾರ ಜಂಬೂದ್ವೀಪದ ತೀರಾ ಉತ್ತರ ಪ್ರದೇಶವನ್ನು ಉತ್ತರ ಕುರುವರ್ಷ ಎಂದು ಕರೆಯಲಾಗಿದೆ. ಮೂರು ಕಡೆಗಳಲ್ಲಿ ಲವಣ ಸಮುದ್ರದಿಂದ ಸುತ್ತುವರಿದಿರುವ ಅದನ್ನು ಶೃಂಗವಾನ್ ಪರ್ವತವು ಹಿರಣ್ಮಯ ವರ್ಷದಿಂದ ವಿಭಜಿಸಿದೆ. ಕಿಂಪುರುಷ ವರ್ಷ. ಇದು ಹಿಮಾಲಯ ಪರ್ವತದ ಉತ್ತರದಲ್ಲಿ ಇದೆ ಎಂದು ಹೇಳಲಾಗಿದೆ. 80,000 ಮೈಲಿ ಉದ್ದ ಹಾಗೂ ಎತ್ತರವಾಗಿರುವ ಇದು 16,000 ಮೈಲಿ ಅಗಲವಾಗಿದೆ. ಅರ್ಜುನನು ಈ ಭೂಭಾಗವನ್ನು ಸಹ ಗೆದ್ದಿದ್ದನು. ಕಿಂಪುರುಷರು ದಕ್ಷಪುತ್ರಿಯ ವಂಶಜರು. ಯುಧಿಷ್ಠಿರ ಮಹಾರಾಜನು ಅಶ್ವಮೇಧಯಾಗವನ್ನು ಮಾಡಿದಾಗ ಈ ರಾಜ್ಯಗಳ ಜನರು ಅದರಲ್ಲಿ ಪಾಲ್ಗೊಂಡು ಕಾಣಿಕೆ ಸಲ್ಲಿಸಿದ್ದರು. ಭೂಮಂಡಲದ ಈ ಭಾಗವನ್ನು ಕಿಂಪುರುಷ ವರ್ಷ ಅಥವಾ ಕೆಲವೊಮ್ಮೆ ಹಿಮಾಲಯದ ರಾಜ್ಯಗಳು ಹಿಮವತಿ ಎಂದು ಕರೆಯಲಾಗಿದೆ. ಶುಕಮುನಿಗಳು ಈ ಹಿಮಾಲಯ ಪ್ರಾಂತದಲ್ಲಿ ಜನಿಸಿದರು ಮತ್ತು ಹಿಮಾಲಯದ ಪ್ರದೇಶಗಳನ್ನು ದಾಟಿ ಭಾರತ ವರ್ಷಕ್ಕೆ ಬಂದರೆಂದು ಹೇಳಲಾಗಿದೆ. ಬೇರೆ ಮಾತುಗಳಲ್ಲಿ ಹೇಳುವುದಾದರೆ, ಮಹಾರಾಜ ಪರೀಕ್ಷಿತನು ಇಡೀ ಜಗತ್ತನ್ನ ಗೆದ್ದಿದ್ದನು. ಸಮುದ್ರಗಳು ಹಾಗೂ ಸಾಗರಗಳಿಗೆ ಎಲ್ಲ ದಿಕ್ಕುಗಳಿಂದಲೂ ಹೊಂದಿಕೊಂಡಿದ್ದ ಖಂಡಗಳನ್ನೆಲ್ಲ, ಅಂದರೆ ಪೂರ್ವ, ಪಶ್ಚಿಮ, ಉತ್ತರ ಮತ್ತು ದಕ್ಷಿಣ ಭಾಗಗಳನ್ನೆಲ್ಲ ಆತ ಗೆದ್ದಿದ್ದನು. ಧನ್ಯವಾದಗಳು. ಲೋಕಾಃ ಸಮಸ್ತಾಃ ಸುಖಿನೋ ಭವಂತು.